ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣಕ್ಕೆ ಆಗಮಿಸಿದ ಕರ್ನಾಟಕ ರಥಯಾತ್ರೆ ಮೆರವಣಿಗೆ ವಿಜೃಂಭಣೆ. ರಾಜ್ಯಕ್ಕೆ karnataka ಎಂದು ನಾಮಕರಣಗೊಂಡು ಐವತ್ತು ವರ್ಷಗಳು ಪೂರೈಸಿದ ಹಿನ್ನೆಲೆ karnataka ರಾಜ್ಯ ಸರ್ಕಾರದ ವತಿಯಿಂದ ಯಳಂದೂರು ಪಟ್ಟಣಕ್ಕೆ ಆಗಮಿಸಿದ karnataka ದ ವಿವಿಧ ಕಲಾಕೃತಿಗಳಿರುವ ರಥಯಾತ್ರೆಯ ಪಟ್ಟಣದ ವಿವಿಧ ಮುಖ್ಯ ರಸ್ತೆಗಳಲ್ಲಿ ರಥಯಾತ್ರೆ ಪ್ರದರ್ಶನ ಮಾಡುವ ಮೂಲಕ karnataka ಐವತ್ತನೇ ಸಂಭ್ರಮವನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಜಯಪ್ರಕಾಶ್ ರವರು ವಿದ್ಯುಕ್ತ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರು karnataka ಐವತ್ತರ ಸಂಭ್ರಮದ ಹಿನ್ನೆಲೆ ಕಳಶವನ್ನ ಹೊತ್ತು ತರುವ ಮೂಲಕ ರಥಕ್ಕೆ ಸ್ವಾಗತವನ್ನ ಕೋರಿದರು. ನಂತರ ತಹಶೀಲ್ದಾರ್ ಜಯಪ್ರಕಾಶ್ ಮಾತನಾಡಿ, karnataka ರಾಜ್ಯ ಎಂದು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಐವತ್ತು ವರ್ಷಗಳು ಪೂರೈಸಿದೆ. ಕನ್ನಡ ನಾಡು ನುಡಿ ಜಲ ಭಾಷೆಗಾಗಿ ಮೊದಲ ಆದ್ಯತೆ ಕೊಟ್ಟಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕೆಂದು ಪ್ರತಿಯೊಂದು ಕ್ಷೇತ್ರ ವ್ಯಾಪ್ತಿಗೂ ಈ karnataka ರಥಯಾತ್ರೆ ಮೂಲಕ ನಮ್ಮ karnataka ರಾಜ್ಯದ ಸಂಸ್ಕೃತಿಗಳನ್ನ ಮೆರೆಸಬೇಕೆಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ನಾಡು ನುಡಿ ಜಲ ಭಾಷೆಯ ಸಂಸ್ಕೃತಿಗೆ ಗೌರವ ನೀಡುವ ವಿಷಯದಲ್ಲಿ ನಮ್ಮ ಚೆಲುವ ಚಾಮರಾಜನಗರ ಅಗ್ರಸ್ಥಾನದಲ್ಲಿದೆ ಅಂತ ತಿಳಿಸಿದರು. ರಥಯಾತ್ರೆಯು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ತೆರಳಿ ತಾಲೂಕಿನ ಮೇಳಹಳ್ಳಿ ಗೇಟ್ ಬಳಿ ಚಾಮರಾಜನಗರ ತಹಶೀಲ್ದಾರ್ ಅವರಿಗೆ ಕನ್ನಡ ಬಾವುಟವನ್ನ ನೀಡುವ ಮೂಲಕ ಬೀಳ್ಕೊಡುಗೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಜಯಪ್ರಕಾಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎಂಪಿ ಮಹೇಶ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜು, ರಾಜಸ್ವ ನಿರೀಕ್ಷಕರಾದ ಯದುಗಿರಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹೇಶ್, ರಂಗನಾಥ್, ಮಂಜು, ಲಿಂಗರಾಜು ಮೂರ್ತಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರು, ವಿವಿಧ ಶಾಲೆಯ ಮಕ್ಕಳು, ಸಾಹಿತಿಗಳು ಮುಂತಾದ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.